ಆತ್ಮೀಯ ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಕೆಳದಿ ಶಿವಪ್ಪ ನಾಯಕ ಕೃಷಿ ಹಾಗೂ ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ ಇಲ್ಲಿನ ಅಡಿಕೆ ಸಂಶೋಧನಾ ಕೇಂದ್ರದ ಮುಖ್ಯಸ್ಥರಾದಂತಹ ಡಾಕ್ಟರ್ ನಾಗರಾಜ್ ಅಡವೆಪ್ಪ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಇಂದು ನಮಗೆ ಮುಂಗಾರಿನ ಹಂಗಾಮಿನಲ್ಲಿ ಅಡಿಕೆ ತೋಟದಲ್ಲಿ ನಿರ್ವಹಿಸಬೇಕಾದ ಚಟುವಟಿಕೆಗಳು ಈ ಕುರಿತು ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈ ಒಂದು ಅಡಿಕೆ ಅಂತಂದರೆ ತುಂಬ ವಾಣಿಜ್ಯವಾಗಿ ಬೆಳೀತಕ್ಕಂತಹ ಬೆಳೆ, ಎಲ್ಲರೂ ಇದನ್ನು ಆಸೆ ಪಡ್ತಾ ಇದ್ದಾರೆ.
ಹೌದು
ಈ ಒಂದು ಕುರಿತು ತಾವು ಪ್ರಾರಂಭದಲ್ಲಿ ಏನು ಹೇಳ್ತೀರಾ ಸರ್, ಅಡಿಕೆ ಬಗ್ಗೆ ಮಾಹಿತಿ?
ಸರ್, ಎಲ್ಲ ಬೆಳೆಗಾರರಿಗೆ ನಮಸ್ಕಾರಗಳು. ಇತ್ತೀಚೆಗೆ ಅಡಿಕೆ ಕ್ಷೇತ್ರ ಬಹಳಷ್ಟು ಜಾಸ್ತಿ ಆಗ್ತಾ ಇದೆ. ಕರ್ನಾಟಕ ರಾಜ್ಯದ ಮಾಹಿತಿ ಕೊಡಬೇಕಂತಂದರೆ ಹತ್ತು ವರ್ಷಗಳಲ್ಲಿ ಎರಡೂವರೆ ಪಟ್ಟು ಕ್ಷೇತ್ರ ಜಾಸ್ತಿ ಆಗಿದೆ. ಇದು ಒಂದು ರೀತಿ ಒಳ್ಳೆಯ ವಿಚಾರವೂ ಹೌದು, ಇನ್ನೊಂದು ರೀತಿ ಕಷ್ಟದ ವಿಚಾರವೂ ಹೌದು. ಒಂದು ಏನಂತಂದರೆ ಈಗ ಧಾರಣೆ ಈ ಬೆಳೆಗೆ ಸಿಕ್ಕಂಗೆ ಬೇರೆ ಬೆಳೆಗಳಿಗೆ ಸಿಗ್ತಾ ಇಲ್ಲ, ಮತ್ತು ಇಳುವರಿ ಸ್ವಲ್ಪ ಚೆನ್ನಾಗಿ ಬರ್ತಾ ಇದೆ, ಮತ್ತು ಮಾರುಕಟ್ಟೆ ವ್ಯವಸ್ಥೆ ಚೆನ್ನಾಗಿದೆ. ಹಾಗಾಗಿ ಎಲ್ಲ ರೈತ ಬಾಂಧವರು ಅಡಿಕೆ ಕಡೆಗೆ ವಾಲ್ತಾ ಇದ್ದಾರೆ. ಆದರೆ ನಾವು ಇದಕ್ಕೆ ಹದವರಿತು ಕ್ರಮಗಳನ್ನು ನಾವು ಮಾಡಬೇಕಾಗ್ತದೆ. ಹೆಚ್ಚು ಕ್ಷೇತ್ರ ಮಾಡಿದ ತಕ್ಷಣ ಇಳುವರಿ ಜಾಸ್ತಿ ಆಗ್ತದೆ ಅಂತಲ್ಲ, ಅಲ್ಲಿ ಅನೇಕ ಸಮಸ್ಯೆಗಳು ಬರ್ತಾವೆ ರೈತರಿಗೆ. ರೋಗಗಳಿರ್ಬೋದು, ಕೀಟಗಳಿರ್ಬೋದು, ನಿರ್ವಹಣಾ ಸಮಸ್ಯೆಗಳಿರ್ಬಹುದು, ಮಾರುಕಟ್ಟೆ ಸಮಸ್ಯೆಗಳಿರ್ಬೋದು, ಸಂಸ್ಕರಣಾ ಸಮಸ್ಯೆಗಳಿರ್ಬೋದು. ಹಾಗಾಗಿ ಅದರ ಕಡೆಗೂ ಹೆಚ್ಚು ಗಮನವನ್ನು ಹರಿಸಿದಾಗ ಮಾತ್ರ ಇದು ಅಡಿಕೆ ಲಾಭದಾಯಕ ಕೃಷಿ ಆಗ್ತದೆ ಸರ್.
ಕೇವಲ ರೈತರು ನಾನು ಬೆಳೆದ್ಬಿಟ್ಟೆ ಅಂದರೆ ಅಲ್ಲ, ಇಷ್ಟೆಲ್ಲ ಮಾಡಿಕೊಂಡ್ರೆ ಮಾತ್ರ ಅವರು ಲಾಭ ಗಳಿಸ್ಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತೀರಿ ಸರ್.
ಹಾಂ, ಹೌದು ಹೌದು ಸರ್. ಹಾಂ
ಜೊತೆಗೆ ಈಗ ಮುಂಗಾರು ಪ್ರಾರಂಭವಾಗಿದೆ.
ಹಾಂ ಮುಂಗಾರು.
ಈ ಒಂದು ಮುಂಗಾರಿನಲ್ಲಿ ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ತಾವು ಹೇಳೋದಾದ್ರೆ ಏನೇನು ಕ್ರಮಗಳನ್ನು ರೈತರು ಅನುಸರಿಸ್ತಾ ಹೋಗಬೇಕು ಅಂತ?
ಹಾಂ ಸರ್, ಇದರಲ್ಲಿ ಎರಡು ವಿಧಗಳು ಬರ್ತವೆ. ಒಂದು ಈಗಾಗಲೇ ನಾಟಿ ಮಾಡಿರುವ ಬೆಳೆದಿರುವಂಥ ತೋಟಗಳಲ್ಲಿ ನಿರ್ವಹಣೆ, ಇನ್ನೊಂದು ಹೊಸದಾಗಿ ನಾಟಿ ಮಾಡುವಂಥದ್ದು. ಈಗ ಹೊಸದಾಗಿ ನಾಟಿ ಮಾಡುವಂಥದ್ದು ಅಂತಂದರೆ ಅವರು ನಾಟಿಯ ಸಮಯ, ಮತ್ತು ಈಗ ಹೆಚ್ಚು ಮಳೆ ಬೀಳುವಂಥ ಪ್ರದೇಶಗಳಲ್ಲಿ ಈಗ ನಾಟಿ ಮಾಡೋಕ್ಕಾಗಲ್ಲ, ಸ್ವಲ್ಪ ತಡವಾಗಿ ಅಂದರೆ ಸೆಪ್ಟೆಂಬರ್ ಆಸ್ಪಾಸ್ನಲ್ಲಿ ಅವರು ನಾಟಿ ಮಾಡಬೇಕಾಗ್ತದೆ. ಮತ್ತು ಕಡಿಮೆ ಮಳೆ ಬೀಳುವ ಪ್ರದೇಶಗಳಲ್ಲಿ ಈಗ ಅವರು ನಾಟಿ ಮಾಡಲಿಕ್ಕೆ ಸಮಸ್ಯೆ ಏನಿಲ್ಲ. ನಾನು ಈಗ ತಾನೇ ಹೇಳಿದ ಹಾಗೆ ಎರಡೂವರೆ ಪಟ್ಟು ಜಾಸ್ತಿ ಆಗಿದೆ ಅಂತ ಹೇಳಿದ್ನಲ್ಲ, ಮೂಲತಃ ಕರಾವಳಿ ಮಲೆನಾಡನ್ನು ಮಾತ್ರ ಬೆಳೀತಿದ್ರು. ಈಗ ಏನಾಗಿದೆ, ಅರೆ ಮಲೆನಾಡು ಮತ್ತು ಒಣ ಪ್ರದೇಶಗಳಲ್ಲಿ ಸಹಿತ ಈ ಕ್ಷೇತ್ರ ಜಾಸ್ತಿ ಆಗ್ತಾ ಇದೆ. ಅಂತಲ್ಲಿ ಅವರು ಈ ಮಳೆ ಆರಂಭದ ದಿನಗಳಲ್ಲಿ ಅವರು ನಾಟಿ ಮಾಡಲಿಕ್ಕೆ ಸಾಧ್ಯತೆ ಇದೆ. ಮತ್ತು ನಾಟಿ ಮಾಡುವಾಗ ಸಮರ್ಪಕವಾದಂಥ ಅಂತರ ಅಂದರೆ ನಾವು ಶಿಫಾರಸು ಮಾಡಿರೋದು ಒಂಬತ್ತಡಿ ಒಂಬತ್ತಡಿ, ಸಾಲಿನಿಂದ ಸಾಲಿಗೆ, ಗಿಡದಿಂದ ಗಿಡಕ್ಕೆ. ಅಂದರೆ ಇದು ಮೀಟರ್ ಲೆಕ್ಕದಲ್ಲಿ ಹೇಳೋದಾದರೆ ಎರಡು ದಶಾಂಶ ಏಳು ಮೀಟರ್ ಇಂಟು ಎರಡು ದಶಾಂಶ ಏಳು ಮೀಟರ್ ಬರ್ತದೆ, ಒಂಬತ್ತಡಿ ಒಂಬತ್ತಡಿ ಬರ್ತದೆ. ಆ ಒಂಬತ್ತಡಿ ಒಂಬತ್ತಡಿ ಸೂಕ್ತವಾದಂಥ ಗುಣಿಗಳನ್ನು ತೆಗಿಬೇಕು. ಅಂದರೆ ಈ ಶಿವಮೊಗ್ಗ ಇಲ್ಲಿ ಎಲ್ಲ ಅರೆಮಲೆನಾಡಾದರೆ ಒಂದು ಎರಡಡಿ ಎರಡಡಿ ಆಳ, ಎರಡಡಿ ಅಗಲ, ಎರಡಡಿ ಉದ್ದ ಇರುವಂಥ ಗುಣಿಗಳು ಸಾಕಾಗ್ತದೆ. ಸ್ವಲ್ಪ ಹೆಚ್ಚು ಮಳೆ ಬೀಳುವಂಥ ಕರಾವಳಿ ಪ್ರದೇಶ ಸ್ವಲ್ಪ ಇನ್ನೂ ಸ್ವಲ್ಪ ಆಳವಾದ ಗುಂಡಿಯನ್ನು ತೆಗಿಬೇಕಾಗ್ತದೆ. ತದನಂತರದಲ್ಲಿ ಅವರು ನಾಟಿ ಮಾಡುವ ಪೂರ್ವದಲ್ಲಿ ಕೆಳಗಡೆ ಸ್ವಲ್ಪ ಚೆನ್ನಾಗಿ ಕಳೆತಿರುವಂಥ ಗೊಬ್ಬರ ಆಗಿರ್ಬೋದು, ವರ್ಮಿ ಕಾಂಪೋಸ್ಟ್ ಆಗಿರ್ಬೋದು, ಅಥವಾ ಬೇವಿನ ಹಿಂಡಿ ಅಲ್ಪ ಪ್ರಮಾಣದಲ್ಲಿ ಹಾಕಬೇಕಾಗ್ತದೆ. ಮತ್ತು ಬೇವಿನ ಹಿಂಡಿ ಹಾಕೊಂಡು ಎಲ್ಲಿ ಗೆದ್ದಲು ಸಮಸ್ಯೆ ಇದೆ ಅದು ನಿವಾರಣೆ ಆದಂಗೆ ಆಗ್ತದೆ. ಆ ನಂತರ ಅವರು ಆ ಗುಣಿಯಲ್ಲಿ ಮಧ್ಯಭಾಗದಲ್ಲಿಟ್ಟು ನಾಟಿಯನ್ನು ಮಾಡಬೇಕು. ತದನಂತರದಲ್ಲಿ ಮಣ್ಣನ್ನು ಮುಚ್ಚಿ ಅದಕ್ಕೆ ಒಂದು ನೀರಿನ ವ್ಯವಸ್ಥೆ ಕೂಡ ಕಲ್ಪಿಸ್ಕೊಳ್ಬೇಕಾಗ್ತದೆ. ಅಲ್ಲದೆ ಈಗ ಆಲ್ರೆಡಿ ಅವರು ತೋಟ ಮಾಡಿಬಿಟ್ಟಿದ್ದಾರೆ ಅಂತಂದರೆ ಅಲ್ಲಿ ಬೇರೆ ಕ್ರಮಗಳನ್ನು ಅವರು ಅನುಸರಿಸಬೇಕಾಗ್ತದೆ. ಮತ್ತು ಇನ್ನೊಂದು ಹೊಸದಾಗಿ ತೋಟ ಮಾಡೋರು ಇನ್ನೊಂದು ಬಹಳ ಮುಖ್ಯವಾದಂಥ ಒಂದು ಅಂಶ ಯಾವುದಪ್ಪ ಗಮನಿಸ್ಬೇಕಂತಂದರೆ ದಾಯ. ಇಲ್ಲಿ ನಮ್ಮ ಸಾಮಾನ್ಯವಾಗಿ ರೈತರು ಉತ್ತರಮುಖಿ ದಾಯ ಅಂತ ಹೇಳ್ತಾರೆ. ಹಾಂ, ಯಾಕಂದರೆ ಬೇಸಿಗೆ ಹಂಗಾಮಿನಲ್ಲಿ ಮತ್ತು ಚಳಿಗಾಲದ ಹಂಗಾಮಿನಲ್ಲಿ, ಚಳಿಗಾಲದ ಬಿರುಬಿಸಿಲು ಏನು ಕಾಂಡಕ್ಕೆ ಬಿದ್ದು ಕಾಂಡ ಸುಡುವಂಥ ಸಮಯ ಬರ್ತದೆ. ಆಮೇಲೆ ಆ ಕಾಂಡ ಸತತವಾಗಿ ಸುಡೋದ್ರಿಂದ ಆ ಶಕ್ತಿಯನ್ನು ಕಳೆದುಕೊಂಡು, ಇಲ್ಲಿ ಸಾಮಾನ್ಯವಾಗಿ ರೈತರು ಹೇಳೋದು ಲಡ್ಡಾಗ್ತದೆ ಅಂತ ಹೇಳ್ತಾರೆ, ಅದು ಶಕ್ತಿಯನ್ನು ಕಳ್ಕೊಂಡು ಸಂಪೂರ್ಣವಾಗಿ ಹೋಗ್ತದೆ. ಅದನ್ನು ತಡೆಗಟ್ಟಬೇಕಂದ್ರೆ ಉತ್ತರಮುಖಿ ದಾಯ ಮಾಡೋದು ಬಹಳ ಉತ್ತಮ. ಅಲ್ಲದೆ ತೋಟದ ಹೊರಗಡೆಗೆ ಒಂದು ಸಾಲು ವೇಗವಾಗಿ ಬೆಳೆಯುವಂಥ ಮರಗಳನ್ನು ನಾವು ಬೆಳೆಸಬೇಕು. ಅದು ಮರಮುಟ್ಟು ಆಗುತ್ತೆ, ಮತ್ತು ಇದಕ್ಕೆ ಪರೋಕ್ಷವಾಗಿ ರಕ್ಷಣೆಯೂ ಕೊಡುತ್ತೆ, ಮತ್ತು ಬಲವಾದ ಗಾಳಿ, ಬಲವಾದ ಮಳೆ ಬಂದಾಗ ಈ ಅಡಿಕೆ ತೋಟಕ್ಕೆ ರಕ್ಷಣೆಯಾಗಿ ನಿಲ್ಲುತ್ತೆ. ಹಾಗಾಗಿ ಅದರ ಕಡೆಗೂ ನಾವು ರೈತ ಬಾಂಧವರು ವಿಶೇಷವಾದಂಥ ಕಾಳಜಿಯನ್ನು ವಹಿಸಬೇಕು. ಇನ್ನು ಬೆಳೆದಂಥ ತೋಟಗಳಲ್ಲಿ ಅಲ್ಲಿ ಬಸಿಗಾಲುವೆಗೆ ಹೆಚ್ಚು ಮಹತ್ವವನ್ನು ಕೊಡಬೇಕು ನಾವು. ಈಗ ತಾವು ಹೇಳಿದ್ರಿ ಮುಂಗಾರು ಇನ್ನು ಆರಂಭ ಆಯಿತು, ಸ್ವಲ್ಪ ಈಗ ಬಿಡುವು ಕೊಟ್ಟಿದೆ. ಈಗ ಬಸಿಗಾಲುವೆ ಸ್ವಚ್ಛತೆಯನ್ನು ಮಾಡ್ಕೊಳ್ಬೇಕು. ಬಸಿಗಾಲುವೆ ನೋಡಿ, ನಾವು ಈ ಗಿಡಗಳನ್ನು ನಾಟಿ ಮಾಡೋದು ಒಂದೇ ಅಲ್ಲ, ನಾಟಿ ಮಾಡಿದ ನಂತರ ಅವಕ್ಕೆ ಸರಿಯಾದ ಗಾಳಿ ಆಡುತ್ತಿಲ್ಲ. ಅಂದರೆ ಮಣ್ಣು ಅಂದರೆ ಕೇವಲ ಮಣ್ಣಲ್ಲ, ಮಣ್ಣಲ್ಲಿ ಗಾಳಿ, ನೀರು, ಮಣ್ಣು ಇದೆ. ಹಾಂ, ಇದು ಬಹಳ ಮುಖ್ಯ. ಹಾಗಾಗಿ ಬೇರುಗಳಿಗೆ ಸರಾಗವಾಗಿ ಬುಸುರಾಡಬೇಕು ಅಂತಂದರೆ ಬಸಿಗಾಲುವೆ ವ್ಯವಸ್ಥೆ ಇರಲೇಬೇಕು. ಅಲ್ಲದೆ ಅತಿ ಹೆಚ್ಚು ಮಳೆ ಆದಾಗ ನೀರು ಸರಾಗವಾಗಿ ಹೊರಗೆ ಹೋಗಬೇಕು. ನೀರು ನಿಂತರೆ ನಿಮಗೆಲ್ಲ ಗೊತ್ತಿದೆ, ಅನೇಕ ರೋಗಗಳಿಗೆ, ಕೀಟಗಳಿಗೆ ನಾವು ಪರೋಕ್ಷವಾಗಿ ದಾರಿ ಮಾಡಿಕೊಟ್ಟಂಗೆ ಆಗ್ತದೆ. ಹಾಗಾಗಿ ಬಸಿಗಾಲುವೆಗೆ ಸ್ವಚ್ಛತೆಗೆ ವಿಶೇಷವಾದಂಥ ಆದ್ಯತೆಯನ್ನು ನಾವು ಕೊಡಬೇಕಾಗ್ತದೆ.
ರೈತರು ಇಷ್ಟೆಲ್ಲ ಮಾಡಿಕೊಂಡು ನಂತರವಾಗಿ ನಾಟಿ ಮಾಡಿರ್ಬೋದು. ಈಗ ನಾಟಿ ಮಾಡಿದ ನಂತರವಾಗಿ ಜೊತೆಗೆ ಈ ಒಂದು ಅಡಿಕೆ ಗಿಡಕ್ಕೆ ಪೋಷಕಾಂಶಗಳು ಬೇಕಾಗುತ್ತೆ ಸರ್.
ಮಾ ಹೌದು, ಹಾಂ ಹೌದು,
ಈ ಒಂದು ಪೋಷಕಾಂಶಗಳ ನಿರ್ವಹಣೆಯನ್ನು ರೈತರು ಯಾವ ರೀತಿ ಮಾಡ್ಬೋದು ಅಂತ?
ಹಾಂ, ತಾವು ಕೇಳಿದ ಹಾಗೆ ಪೋಷಕಾಂಶಗಳು ವಿಶೇಷ ಪಾತ್ರವನ್ನು ವಹಿಸ್ತವೆ. ಇಲ್ಲಿ ಎರಡು ಥರ ಬರ್ತದೆ. ಕೆಲ ರೈತರು ಇಲ್ಲ ಸಾಂಪ್ರದಾಯಿಕವಾಗಿ ಬೆಳೀತಾರೆ, ಇಲ್ಲ ನಾವು ಸಾವಯವದಿಂದನೇ ನಾವು ತೋಟಗಳನ್ನು ನಿರ್ವಹಣೆ ಮಾಡ್ತೀವಿ ಅನ್ನೋದು ಒಂದು. ಇನ್ನು ಕೆಲವರು ಇಲ್ಲ, ನಮಗೆ ಸಾವಯವ ಪದಾರ್ಥಗಳು ಅಷ್ಟು ಯಥೇಚ್ಛವಾಗಿ ಸಿಗೋದಿಲ್ಲ, ನಾವು ಅನಿವಾರ್ಯವಾಗಿ ರಾಸಾಯನಿಕಗಳಿಗೆ ಹೋಗಲೇಬೇಕಾಗಿದೆ ಅನ್ನುವಂಥದ್ದು ಇನ್ನೊಂದು. ಇನ್ನೂ ಕೆಲ ರೈತರಿದ್ದಾರೆ, ಇಲ್ಲ ನಾವು ಸಾವಯವ ಜೊತೆಗೆ ಸ್ವಲ್ಪ ಪ್ರಮಾಣದಲ್ಲಿ ರಾಸಾಯನಿಕ ಗೊಬ್ಬರ ಬಳಸ್ತೀವಿ ಅನ್ನುವಂಥದ್ದು ಇದೆ. ಈಗ ಮೂರು ಪಂಗಡಗಳನ್ನು ನಾನು ಹೇಳಿದೆ. ಹಾಗಾಗಿ ಅವರ ಅಲ್ಲಿ ದೊರೆಯುವಂಥ ವಸ್ತುಗಳು ಸಾವಯವ ಪದಾರ್ಥ ಆಗಿರ್ಬೋದು, ರಾಸಾಯನಿಕ ಗೊಬ್ಬರಗಳಾಗಿರ್ಬೋದು, ಅದರ ಮೇಲೆ ನಾವು ನಿರ್ಣಯವನ್ನು ತಗೊಳ್ಬೇಕಾಗ್ತದೆ. ಸಾಮಾನ್ಯವಾಗಿ ಇದಕ್ಕೆ ಬೇಕಾಗುವಂಥ ರಾಸಾಯನಿಕ ಗೊಬ್ಬರಗಳಂದರೆ ಒಂದು ಶಿಫಾರಸು ಮಾಡೋದು ಮೂರು ವರ್ಷದ ಮೇಲ್ಪಟ್ಟ ತೋಟಗಳಿಗೆ ನೂರು ಗ್ರಾಮ್ನಷ್ಟು ಸಾರಜನಕ, ನಲವತ್ತು ಗ್ರಾಮ್ನಷ್ಟು ರಂಜಕ, ನೂರ ನಲವತ್ತು ಗ್ರಾಮ್ನಷ್ಟು ಪೊಟ್ಯಾಶ್ ಬೇಕಾಗ್ತದೆ. ಇದರಲ್ಲಿ ಎರಡು ಭಾಗಗಳನ್ನು ಮಾಡಿಕೊಂಡು ಅದನ್ನು ಮುಂಗಾರು ಹಂಗಾಮಿಗೆ ಮೊದಲು ಒಂದು ಸಲ, ಮುಂಗಾರು ಮುಗಿದ ನಂತರ ಮತ್ತೊಂದು ಸಲ ಕೊಡುವುದು ವಾಡಿಕೆ. ಆಮೇಲೆ ಇದರ ಜೊತೆಗೆ ಸಾವಯವ ಗೊಬ್ಬರ ಹೇಳಿದೆ ನಾನು, ಅದು ಕೊಡಲೇಬೇಕು. ಸಾವಯವ ಗೊಬ್ಬರ ಇಲ್ಲದೇ ಕೇವಲ ರಾಸಾಯನಿಕದ ಮೇಲೇ ನಾನು ತೋಟಗಳನ್ನು ನಿರ್ವಹಣೆ ಮಾಡ್ತೇನೆ ಅಂದರೆ ಬಹಳ ಕಷ್ಟ.
ಸ್ವಲ್ಪನಾದರೂ ಗೊಬ್ಬರ, ಬೇರೆ ಗೊಬ್ಬರ, ಹಸುವಿನ ಗೊಬ್ಬರ ಹಾಕಲೇಬೇಕು,
ಹೌದು ಸರ್, ಸಾವಯವ ಅಂಶ ಇರಲೇಬೇಕು. ಮತ್ತು ಮಣ್ಣಿನ ಫಲವತ್ತತೆಯನ್ನು ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗಬೇಕು, ಕಾಪಾಡ್ಕೊಂಡು ಹೋಗಬೇಕು.
ಕಾಪಾಡ್ಕೊಂಡು ಹೋಗೋದು. ಹ್ಞೂ
ಹಾಗಾಗಿ ಹದಿನೈದು ಕೆ ಜಿ ಅಂದರೆ ಒಂದು ಅರ್ಧ ಬುಟ್ಟಿಯಷ್ಟು ನಾವು ಸಾವಯವ ಗೊಬ್ಬರವನ್ನು ಕೊಡಲೇಬೇಕಾಗ್ತದೆ. ಮೊದಲೇನಿರ್ತಿತ್ತು, ಬಹಳಷ್ಟು ದರಕ್ಕೆ ಸಿಗ್ತಾಯಿತ್ತು, ಸೊಪ್ಪು ಸದೆ ಅವೆಲ್ಲ ಸಿಗ್ತಾಯಿದ್ವು. ಒಂದು ಗಾದೆ ಮಾತಿದೆ ಮಲೆನಾಡಲ್ಲಿ, ಏನು ಅಡಿಕೆ ತೋಟ ಅಂದರೆ ಸೊಪ್ಪು ಕಪ್ಪು ಇರಲೇಬೇಕು ಅಂತ. ಅಂದರೆ ಬಸಿಗಾಲ್ವೆನೇ ಇರಬೇಕು, ಸಾಕಷ್ಟು ಸೊಪ್ಪನ್ನು ಹಾಕಬೇಕು ಅನ್ನೋದು ಒಂದು ವಾಡಿಕೆ. ಹಾಗಾಗಿ ಅದು ಅಕ್ಷರಶಃ ಸತ್ಯ. ಹಾಗಾಗಿ ಸಾಕಷ್ಟು ಸಾವಯವ ಪದಾರ್ಥವನ್ನು ಹಾಕಿದ ಮಣ್ಣಿನ ಭೌತಿಕ ಗುಣಗಳು, ರಾಸಾಯನಿಕ ಗುಣಗಳು, ಜೈವಿಕ ಗುಣಗಳು ವೃದ್ಧಿ ಆಗ್ತವೆ. ಹಾಗಾಗಿ ಮರ ಸದೃಢವಾಗಿ ಬೆಳೀಲಿಕ್ಕೆ, ಚೆನ್ನಾಗಿ ಪೋಷಕಾಂಶಗಳು ತಗೊಂಡ್ಕೊಂಡು ಹೆಚ್ಚು ಇಳುವರಿ ಕೊಡಲಿಕ್ಕೆ ನಮಗೆ ಸಹಾಯ ಆಗ್ತದೆ. ಮತ್ತು ಪೋಷಕಾಂಶಗಳನ್ನು ಹಾಕುವಾಗ ಸಹಿತ ರೈತರು ಕೆಲವು ವಿಚಾರಗಳನ್ನು ಗಮನಿಸಬೇಕಾಗ್ತದೆ. ಈಗೇನಾಗಿದೆ, ಕೂಲಿ ಕಾರ್ಮಿಕರ ಸಮಸ್ಯೆ ಜಾಸ್ತಿ, ಮತ್ತು ಅತಿ ಹೆಚ್ಚು ಅವರು ರೇಟನ್ನು ಕೇಳ್ತಾ ಇದ್ದಾರೆ.
ಕೇಳ್ತಾರೆ.
ಹಾಗಾಗಿ ಮೊದಲು ನಾವೇನು ಹೇಳ್ತಾ ಇದ್ದೀವಿ ರೈತ ಬಾಂಧವರಿಗೆ, ಪೋಷಕಾಂಶಗಳನ್ನ ಹಾಕುವಾಗ ವೃತ್ತಾಕಾರದಲ್ಲಿ, ಅಂದರೆ ಕಾಂಡದಿಂದ ಒಂದೂವರೆ ಅಡಿ ಎರಡೂವರೆ ಅಡಿ ದೂರದಲ್ಲಿ ಹಾಕಿ ವೃತ್ತಾಕಾರದಲ್ಲಿ ಹಾಕಿ ಮಣ್ಣಲ್ಲಿ ಮುಚ್ಚಲಿಕ್ಕೆ ಹೇಳ್ತಿದ್ವಿ. ಹೀಗೆ ಹೇಳಿದಾಗ ರೈತರು ಹೇಳಿದ್ರು, ಇಲ್ಲ ಸರ್, ಈಗ ಬಹಳಷ್ಟು ಕೂಲಿ ಕಾರ್ಮಿಕರ ಸಮಸ್ಯೆ ಇದೆ ನಮ್ಮಲ್ಲಿ, ಈ ಥರನಾಗಿ ನಾವು ಮಾಡ್ತಾ ಹೋದರೆ ಬಹಳಷ್ಟು ಖರ್ಚು ವೆಚ್ಚ ಬರ್ತದೆ.
ಅಂದರೆ ಬಂದಿದ್ದ ದುಡ್ಡು ಅವರಿಗೆ ಕೊಡಬೇಕಾಗುತ್ತೆ.
ಹಾಗಾಗಿ ಹಾಂ ನೀವು ಹೇಳಿದ ಹಾಗೆ ನಾವು ಗಳಿಸಿದ್ದೆಲ್ಲ ಅವರಿಗೆ ಕೊಡಬೇಕಾದಂಥ ಅನಿವಾರ್ಯ ಬರ್ತದೆ ಅಂತ ನಾವು ಅವಾಗ ಏನು ಹೇಳೋದು ಅವ್ರಿಗೆ, ಇಲ್ಲ ನಾಲ್ಕು ಕಡೆ ವಿರುದ್ಧ ದಿಕ್ಕಿನಲ್ಲಿ ಚಿಕ್ಕ ಗುಣಿಗಳನ್ನು ಮಾಡಿ ಅದರಲ್ಲಿ ಹಾಕಿ ಮಣ್ಣನ್ನು ಮುಚ್ಚುವಂಥದ್ದಂತ.
ಹ್ಞೂ
ಅವಾಗ ಮತ್ತೆ ರೈತರು, ಇಲ್ಲ ಸರ್ ನಾಲ್ಕು ಕಡೆ ಮಾಡೋದು ಬಹಳ ಕಷ್ಟ ಆಗ್ತದೆ, ಎರಡು ಕಡೆ ಮಾಡಿದರೆ ಹೇಗೆ ಅಂತ. ನಾವು ಹೇಳಿದೆ, ಆಯಿತು ಎರಡು ಕಡೆ ಮಾಡ್ತಿರಲ್ಲ, ಸ್ವಲ್ಪ ಗುಣಿಗಳನ್ನು ತೆಗೆದು ಚೆನ್ನಾಗಿ ಅದು ಗೊಬ್ಬರ ಹಾಕಿ ಮಣ್ಣನ್ನು ಮುಚ್ಚಿ.
ಮಾಡಿ.
ಮತ್ತು ಯಾವಾಗಲೂ ನಾವು ಪೋಷಕಾಂಶಗಳು ಹಾಕುವಾಗ ಮಣ್ಣು ಸ್ವಲ್ಪ ತೇವ ಇರಬೇಕು. ಆಮೇಲೆ ಗೊಬ್ಬರಗಳನ್ನು ಹಾಗೆ ಎರಚುವಂಥದ್ದು ಒಳ್ಳೆಯದಲ್ಲ, ಯಾಕಂದರೆ ನಾವು ಹಾಕ್ತಿರುವಂಥ ಪೋಷಕಾಂಶಗಳು ಗಿಡಗಳಿಗೆ ದೊರೀಬೇಕು. ಹಾಗೆ ಬಿಟ್ಬಿಟ್ರೆ ಏನಾಗ್ತದೆ, ಕೆಲವು ಆವಿಯಾಗಿ ಹೋಗ್ತವೆ, ಕೆಲವು ನೀರಿನ ಜೊತೆಗೆ ಹರಿದು ಹೋಗ್ತವೆ. ಹಾಗಾಗಿ ಅದನ್ನು ವೇಸ್ಟ್ ಆಗ್ತದೆ, ನಷ್ಟ ಆಗ್ತದೆ. ಹಾಗಾಗಿ ಮೊದಲೇ ಈ ರಾಸಾಯನಿಕ ಗೊಬ್ಬರಗಳ ಬೆಲೆ ಜಾಸ್ತಿ ಆಗಿದೆ, ಹಾಗಾಗಿ ಅದನ್ನು ಚೆನ್ನಾಗಿ ಬಳಕೆ ಮಾಡ್ಕೋಬೇಕಂದ್ರೆ ಈ ಥರನಾಗಿ ಮಾಡೋದು. ಇಲ್ಲ ಇನ್ನೂ ಒಂದು ಪದ್ಧತಿ ಇದೆ, ಸಮರ್ಪಕ ಬೆಳವಣಿಗೆ ಹೇಗೆ ಹೇಗೆ ಬಳಕೆ ಮಾಡಬಹುದು ಅನ್ನೋ ರಸಾವರಿ ಪದ್ಧತಿ. ತಾವೆಲ್ಲ ಸಾಕಷ್ಟು ಇದರ ಬಗ್ಗೆ ತಮ್ಮ ಆಕಾಶವಾಣಿ ಕೇಂದ್ರದಲ್ಲಿ ಸಾಕಷ್ಟು ಪ್ರಸಾರ ಮಾಡಿದ್ದೀರಿ.
ಹ್ಞೂ ಪ್ರಸಾರವಾಗಿದೆ. ಹೌದು ಸರ್.
ಈ ರಸಗೊಬ್ಬರಗಳ ಪ್ರಯೋಗ, ಅದನ್ನು ಹೇಗೆ ಹೆಚ್ಚು ನಾವು ಪರಿಣಾಮಕಾರಿಯಾಗಿ ಬಳಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಬಹಳಷ್ಟು ಕೇಳಿದ್ದೀನಿ.
ಹ್ಞೂ ಹ್ಞೂ ಹೌದು ಸರ್.
ಆ ರಸಾವರಿ ಪದ್ಧತಿಯನ್ನು ಮಾಡಿಕೊಂಡ್ರೆ ಏನು ನಾವು ಈ ಪೋಷಕಾಂಶಗಳು ಹೇಳಿದ್ವಲ್ಲ, ಇದರದ್ದು ಶೇಕಡ ಐವತ್ತರಷ್ಟು ಕೊಟ್ಟರೂ ಸಾಕಾಗುತ್ತೆ. ಅವರು ಮಳೆಗಾಲದಲ್ಲಿ ಒಂದಷ್ಟು ಆ ರಸಾವರಿ ನಿರ್ವಹಣೆ ಮಾಡೋದು ಸ್ವಲ್ಪ ಕಷ್ಟ, ಉಳಿದ ದಿನಮಾನಗಳಲ್ಲಿ ಸಮರ್ಪಕವಾಗಿ ರಸಾವರಿ ಪದ್ಧತಿಯನ್ನು ನೀವು ಮಾಡ್ಬೋದು. ಅಲ್ಲಿ
ನಾಲ್ಕು ತಿಂಗಳು ಬಿಟ್ಟು ಎಂಟು ತಿಂಗಳಲ್ಲಿ ಇದಿಷ್ಟು ಮಾಡ್ಕೋಬೋದು.
ಮಾಡ್ಬೋದು ಸರ್, ಮಾಡ್ಬೋದು, ಏನು ಸಮಸ್ಯೆ ಇಲ್ಲ.
ಹೌದು ಸರ್. ಜೊತೆಗೆ ಈ ಒಂದು ಅಡಿಕೆ ತೋಟ ಅಂತ ಅಂದಾಗ ಇದರಲ್ಲಿ ಹಸಿರೆಲೆ ಗೊಬ್ಬರಗಳ ಪಾತ್ರ ಬಹಳ ಮುಖ್ಯವಾಗುತ್ತೆ ಅಂತಂದರೆ ಹಸಿರೆಲೆ ಗೊಬ್ಬರದ ಬಗ್ಗೆ ತಾವು ಏನು ಹೇಳ್ತೀರಿ?
ಹೌದು ಸರ್, ಹೌದು ಹೌದು ಸರ್, ತಾವು ಹೇಳಿದ ಹಾಗೆ ಕೇವಲ ನಾವು ಇಳುವರಿ ಕಡೆಗೆ ಗಮನ ಕೊಡದೆ ಮಣ್ಣಿನ ಫಲವತ್ತತೆ ಕಡೆಗೂ ಗಮನ ಕೊಡಬೇಕು. ಈ ಹಸಿರೆಲೆ ಗೊಬ್ಬರಗಳನ್ನು ಮಾಡೋದ್ರಿಂದ ಏನಾಗ್ತದೆ, ಕಳೆಗಳ ನಿರ್ವಹಣೆ ಆಗ್ತದೆ. ನಾವು ಸಾಮಾನ್ಯವಾಗಿ ರೈತರ ಕ್ಷೇತ್ರ ಭೇಟಿ ಹೋದಾಗ ಆಗಿರ್ಬೋದು, ಅವ್ರ ಜೊತೆ ಒಡನಾಟ ಮಾಡಿದಾಗ ಹೇಳ್ತಾರೆ, ಒಂದು ಎಕರೆ ಅಡಿಕೆ ತೋಟಕ್ಕೆ ನಾವು ಕಳೆ ನಿರ್ವಹಣೆ ಮಾಡಲಿಕ್ಕೆ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಖರ್ಚು ಬರ್ತದೆ ಸಾಮಾನ್ಯವಾಗಿ. ನೋಡಿ ಎಷ್ಟು ಈ ಹಸಿರೆಲೆ ಗೊಬ್ಬರಗಳನ್ನು ನಾವು ಸಾಲು ನಡುವೆ ಹಾಕೋದ್ರಿಂದ ಆ ಒಂದು ಕಳೆ ಬರುವ ಪ್ರಮಾಣವನ್ನು ಗಣನೀಯವಾಗಿ ಕಡಿಮೆ ಮಾಡ್ಬೋದು, ಅಲ್ಲಿ ದುಡ್ಡು ಉಳಿತು. ಅದೇ ಥರನಾಗಿ ಹಸಿರೆಲೆ ಗೊಬ್ಬರ ಬೆಳೆಯೋದ್ರಿಂದ ಮಣ್ಣಿನ ಫಲವತ್ತತೆ ತಂತಾನೆ ಜಾಸ್ತಿ ಆಗ್ತದೆ, ಮತ್ತು ಇವರಿಗೆ ಯಾವುದೇ ಸಮಸ್ಯೆ ಇಲ್ಲ. ಹಾಗಾಗಿ ಹಸಿರೆಲೆ ಗೊಬ್ಬರ ಅನೇಕ ಇದ್ದಾವೆ, ಸೆಣಬಿದೆ, ಡಯಂಚೆ ಇದೆ, ಅಲಸಂದಿ ಇದೆ, ಮತ್ತು ಮುಕುನ ಅವರೆ, ತುರ್ಚಿ ಅವರೆ ಇದೆ, ಮತ್ತು ಸಾಮಾನ್ಯವಾಗಿ ನಾವು ಅಡುಗೆಗೆ ಬಳಸುವಂಥ ಅವರೆ, ಅವೆಲ್ಲವನ್ನು ನೀವು ಈ ಹಸಿರೆಲೆ ಗೊಬ್ಬರ ಥರ ನಾವು ಬೆಳೆಸ್ಕೊಂಡು ಅಲ್ಲೇ ನಾವು ಹೂವಾಡುವ ಹಂತದಲ್ಲಿ ಅಲ್ಲೇ ಹಾಕೋದ್ರಿಂದ, ಜಮೀನಲ್ಲಿ ನಾವು ಮತ್ತೆ ಸೇರ್ಪಡೆ ಮಾಡೋದ್ರಿಂದ ಭೂಮಿಯ ಫಲವತ್ತತೆ ಹೆಚ್ಚಾಗೋದ್ರ ಜೊತೆಗೆ ಎಲ್ಲ ಗುಣಗಳು, ರಾಸಾಯನಿಕ, ಭೌತಿಕ ಮತ್ತು ಜೈವಿಕ ಗುಣಗಳು ಜಾಸ್ತಿ ಆಗ್ತವೆ, ಗಿಡಗಳು ಸದೃಢವಾಗಿ ಬೆಳೀಲಿಕ್ಕೆ ಸಹಾಯಕ ಆಗ್ತದೆ. ಮತ್ತು ಬೇಸಿಗೆ ಹಂಗಾಮಿನಲ್ಲಿ ಈ ಹಸಿರೆಲೆ ಗೊಬ್ಬರ ಜಮೀನಲ್ಲಿದ್ದಾಗ ಈಗ ನೋಡಿ ತಮಗೆಲ್ಲ ಗೊತ್ತು, ತಾಪಮಾನ ಬಹಳ ಜಾಸ್ತಿ ಆಗ್ತದೆ. ಅಂಥ ಸನ್ನಿವೇಶದಲ್ಲಿ ಭೂಮಿ ಕಾಯೋದಿಲ್ಲ.
ಹೌದು,
ಅಡಿಕೆ ಗಿಡಗಳಿಗೂ ಈ ಸ್ವಲ್ಪ ಕೀಟದ ಹಾವಳಿ ಕಡಿಮೆ ಮಾಡ್ತದೆ ಹಸಿರೆಲೆ ಗೊಬ್ಬರ ಚೆನ್ನಾಗಿದ್ದರೆ, ತಂಪಿರುತ್ತೆ.
ತಂಪಿರುತ್ತೆ. ಹ್ಞೂ
ಇದಕ್ಕೆ ಸಣ್ಣ ಸಣ್ಣ ಕೆಲವು ಪ್ರಯೋಗಗಳನ್ನ ರೈತರು ಮಾಡಿ ನಮ್ಗೆ ಹೇಳಿದ್ದಾರೆ. ಈ ಹಸಿರೆಲೆ ಗೊಬ್ಬರ ಹಾಕಿದ ತೋಟದಲ್ಲಿ ತಾಪಮಾನ ಎಷ್ಟಿದೆ, ಹಸಿರೆಲೆ ಗೊಬ್ಬರ ಹಾಕಿದಂಥ ತೋಟದಲ್ಲಿ ತಾಪಮಾನ ಎಷ್ಟಿದೆ, ಹೊರಗಡೆ ತೋಟದ ಅಂಚಿನಲ್ಲಿ ತಾಪಮಾನ ಎಷ್ಟಿದೆ, ಹಾಗಾಗಿ ಅಲ್ಲೇ ಅವರಿಗೆ ಒಂದು ಮನದಟ್ಟಾಗ್ತದೆ ಹಸಿರೆಲೆ ಗೊಬ್ಬರದಿಂದ.
ಬಿಟ್ಟು ಒಂದೇ ತೋಟದಲ್ಲಿ ಮೂರು ಬಗೆ ಅಲ್ಲೇ ಕಂಡುಹಿಡ್ಕೋಬೋದು.
ಹೌದು ಹೌದು ಸರ್.
ಜೊತೆಗೆ ಸರ್, ರೈತರು ಏನು ಅಂತಂದರೆ ಕೇವಲ ಅಡಿಕೆ ಒಂದೇ ಬೆಳೆದ್ರೆ ಏನಾಗುತ್ತೆ ಅಂದರೆ ಒಂದು ಸರಿ ಮಳೆ ಬರುತ್ತೆ, ಕೆಲವರಲ್ಲಿ ಡ್ರಿಪ್ ಇರಲ್ಲ, ನೀರಿನ ಕೊರತೆ ಭಾರಿ ಇರುತ್ತೆ. ಈ ಅಂತರ ಬೆಳೆಯಾಗಿ ರೈತರು ತಮ್ಮ ಒಂದು ಆದಾಯಕ್ಕೆ ಆರ್ಥಿಕವಾಗಿ ಏನೇನು ಮಾಡ್ಕೋಬೋದು ಅಂತ ಹೇಳ್ತೀರಿ ಈ ಒಂದು ತೋಟದಲ್ಲಿ?
ಸರ್, ಈ ಪ್ರಸ್ತುತ ದಿನಮಾನಗಳಲ್ಲಿ ಅಂತರ್ ಬೆಳೆಗಳ ಮಹತ್ವ ಬಹಳ ಇದೆ. ನಾವು ಈ ತರಬೇತಿ ಕಾರ್ಯಕ್ರಮಗಳನ್ನು ಮಾಡ್ತೀವಿ, ವಿಚಾರಗೋಷ್ಠಿಗಳನ್ನ ಮಾಡ್ತೀವಿ, ಗುಂಪು ಚರ್ಚೆಯನ್ನು ಮಾಡಿದಾಗ ಅಲ್ಲಿ ಒಂದು ನೂರು ಜನ ಬಂದಿದ್ರಂದರೆ ಉದಾಹರಣೆಗೆ ಎಷ್ಟು ಜನ ಇದರಲ್ಲಿ ಅಂತರ್ ಬೆಳೆ ಮಾಡ್ತೀರಿ ಅಂದರೆ ಕೇವಲ ಒಂದು ಹತ್ತರಿಂದ ಹದಿನೈದು ಜನ ಮಾತ್ರ ಹೇಳ್ತಾರೆ, ಉಳಿದವರು ಮಾಡೋದಿಲ್ಲ. ಅಂದರೆ ಅರ್ಥ, ಅಂತರ್ ಬೆಳೆಗಳು ಮಾಡಲಿಕ್ಕೆ ಇನ್ನೂ ಬಹಳಷ್ಟು ಅವಕಾಶಗಳಿದ್ದಾವೆ, ಅದರ ಬಗ್ಗೆ ಅವರಿಗೆ ಕೆಲವು ತಪ್ಪು ಗ್ರಹಿಕೆಗಳಿದ್ದಾವೆ, ಅವೆಲ್ಲ ಹೋಗಬೇಕು. ಹಾಗಾಗಿನೇ ನಮ್ಮ ವಿಶ್ವವಿದ್ಯಾಲಯದಿಂದ ನಮ್ಮ ಅಡಿಕೆ ಸಂಶೋಧನಾ ಕೇಂದ್ರ ಸಾಕಷ್ಟು ಕಾರ್ಯಕ್ರಮಗಳನ್ನ ಈ ದಿಸೆಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ತೋಟಗಳಲ್ಲಿ ಎರಡು ವಿಧ, ಒಂದು ಕೊಯ್ಲು ಆರಂಭ ಆಗುವ ಪೂರ್ವದ ಒಂದು ತೋಟಗಳು, ಕೊಯ್ಲು ಆರಂಭ ಆದ ನಂತರ ತೋಟಗಳು, ಅಂದರೆ ಸಣ್ಣ ತೋಟಗಳು, ದೊಡ್ಡ ತೋಟಗಳು. ಒಂದರಿಂದ ಐದು ವರ್ಷ ಅವಾಗಿನ್ನೂ ನಿಮಗೆ ಇಳುವರಿ ಬರೋದಿಲ್ಲ, ಆರು ವರ್ಷ ಮಟ್ಟ ಬರೋದಿಲ್ಲ. ಅಂಥ ಸನ್ನಿವೇಶದಲ್ಲಿ ನಿಮಗೆ ಆರ್ಥಿಕವಾಗಿಯೂ ನಿಮಗೆ ತೊಂದರೆ ಆಗ್ತದೆ. ಅವಾಗ ನೀವು ಈ ಅಂತರ ಬೆಳೆಗಳನ್ನು ಬೆಳ್ಕೊಂಡ್ರೆ ನಿಮ್ಮ ಆರ್ಥಿಕವಾಗಿ ಸಬಲರಾಗಲಿಕ್ಕೆ ಸಾಧ್ಯತೆ ಇದೆ, ಮತ್ತು ಕಳೆ ನಿರ್ವಹಣೆ ಆಗ್ತದೆ. ಈಗ ಬಾಳೆ ಮೊದಲಿನಿಂದಲೂ ಸಹಿತ ಪೂರಕವಾದಂಥ ಬೆಳೆ, ಬಾಳೆ ಆಗಿರ್ಬೋದು, ತರಕಾರಿ ಬೆಳೆಗಳಾಗಿರ್ಬೋದು, ಹೂವಿನ ಬೆಳೆಗಳಾಗಿರ್ಬೋದು, ಮತ್ತು ಕೆಲ ಹಣ್ಣಿನ ಬೆಳೆಗಳು, ಪಪ್ಪಾಯ ಆಗಿರ್ಬೋದು, ಪೈನಾಪಲ್ ಆಗಿರಬಹುದು, ಮತ್ತು ಹೆಚ್ಚು ಲಾಭದಾಯಕ ನುಗ್ಗೆ. ನೋಡಿ, ನುಗ್ಗೆ ರೇಟು ಇತ್ತೀಚೆಗೆ ಬಹಳ ಜಾಸ್ತಿ ಆಗ್ತಾ ಇದೆ ಮತ್ತು ಒಳ್ಳೆಯ ಪೌಷ್ಟಿಕ ಇರುವಂಥ ಪೌಷ್ಟಿಕಾಂಶವನ್ನು ಒದಗಿಸುವಂಥ.
ಅಂದರೆ ಸೊಪ್ಪಿಗೂ ಲಾಭ, ಕಾಯಿಗೂ ಲಾಭ ಸರ್.
ಹೌದು ಸರ್, ಸೊಪ್ಪು ಲಾಭ, ಕಾಯಿನೂ ಲಾಭ. ಹಾಗಾಗಿ ನೀವು ಆ ತರಹದ ಬೆಳೆಗಳನ್ನು ಈ ಒಂದು ಒಂದರಿಂದ ಐದು ವರ್ಷದ ತೋಟಗಳಲ್ಲಿ. ಇನ್ನೊಂದು ಬಹಳ ಮುಖ್ಯವಾದ ಅಂಶ ರೈತರು ಗಮನಿಸಬೇಕಂದ್ರೆ, ನಾನು ಇಷ್ಟೆಲ್ಲ ಬೆಳೆಗಳನ್ನು ಹೇಳಿದೆ, ಅದನ್ನು ನೀವು ನಿಮ್ಮ ಮಾರುಕಟ್ಟೆ ಮತ್ತು ನೀವು ನಿರ್ವಹಣಾ ಸಾಮರ್ಥ್ಯ ಅದನ್ನು ಗಮನಿಸ್ಕೊಂಡು ಮಾಡಬೇಕು. ಮತ್ತು ಇಲ್ಲ ಸರ್, ಆಕಾಶವಾಣಿಯಲ್ಲಿ ಕಾರ್ಯಕ್ರಮ ಬಂತು, ಇವೆಲ್ಲ ಬೆಳೆ ಹಾಕಕ್ಕೆ ಹೇಳಿದರೆ ಹಾಕ್ಬಿಟ್ಟು ಹಾಗಲ್ಲ.
ಹ್ಞೂ
ಯಾವ ಬೆಳೆ ನಿಮ್ಮ ಮಾರ್ಕ್, ಉದಾಹರಣೆಗೆ ಈಗ ನಿಮ್ಮದು ನಗರದ ಹತ್ರ ಇತ್ತು ಅಂತಂದರೆ ನಿಮಗೆ ಪಪ್ಪಾಯ ಭಾಳ ಚೆನ್ನಾಗಿ ಆಗ್ತದೆ, ಯಾಕಂದರೆ ಸಾಗಾಣಿಕೆ ವೆಚ್ಚ ಕಡಿಮೆ, ತಕ್ಷಣವೇ ನಿಮಗೆ ಮಾರುಕಟ್ಟೆ ವ್ಯವಸ್ಥೆ ಆಗ್ತದೆ. ಒಂದು ವೇಳೆ ಅಲ್ಲಿ ಮಾರುಕಟ್ಟೆಯಲ್ಲಿ ಏನಾದ್ರು ಅಸ್ತವ್ಯಸ್ತ ಆದರೆ ನೀವೇ ಮಾರ್ಬೋದು.
ಹೌದು.
ಅನೇಕ ಚಿಕ್ಕ ಚಿಕ್ಕ ರೈತರು ಆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಅದು ಮತ್ತು ಹೂವಿನ ಬೆಳೆಗಳು, ಈಗ ಗುಲಾಬಿ ಆಗಿರ್ಬೋದು, ಮಲ್ಲಿಗೆ ಆಗಿರ್ಬೋದು, ನಿಮಗೆ ಸಾಗಾಣಿಕೆ ದೂರ ಬಹಳ ಕಡಿಮೆ ಆಗ್ತದೆ ನಗರದ ಹತ್ರ ಇದ್ದರೆ. ಹಾಗಾಗಿ ನಿಮ್ಮ ಅನುಕೂಲ ಮತ್ತು ಮಾರುಕಟ್ಟೆ ವ್ಯವಸ್ಥೆ ಗಮನಿಸಿ ನೀವು ಈ ಅಂತರ ಬೆಳೆಗಳನ್ನು ಆಯ್ಕೆ ಮಾಡ್ಕೊಳ್ಳೋದು ಸೂಕ್ತ. ಇನ್ನು ದೊಡ್ಡ ತೋಟಗಳಲ್ಲಿ ತಾವು ಕೇಳ್ತಾ ಇದ್ರಿ ಬೇರೆ ಬೇರೆ ತೋಟಗಳಲ್ಲಿ ಯಾವ್ಯಾವ ಬೆಳೆ ಅಂತ. ದೊಡ್ಡ ತೋಟಗಳಲ್ಲಿ ನೋಡಿ, ಕೋಕೋ, ಕಾಳುಮೆಣಸು, ಜಾಯಿಕಾಯಿ, ಲವಂಗ, ಏಲಕ್ಕಿ, ಹೀಗೆ ಅನೇಕ ತರಹದ ಬೆಳೆಗಳನ್ನು ನಾವು ಬೆಳೀಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ರೈತ ಬಂದು ನೋಡಿ, ಕೊಕ್ಕೋದು ರೇಟು ಇನ್ನೂರು ರೂಪಾಯಿಂದ ಹಿಡಿದು ಸಾವಿರ ರೂಪಾಯಿವರೆಗೂ ಒಂದು ಕೆ ಜಿಗೆ ಸಂಸ್ಕರಿಸಿದ ಕೊಕ್ಕೋಗೆ ಹೋಯ್ತು. ಅತಿ ಹೆಚ್ಚು ಧಾರಣೆ ಬಂತು. ರೈತರಿಗೆ ಇದೊಂದು ಒಳ್ಳೆಯ ಅವಕಾಶ. ಅನೇಕ ಜನ ರೈತರು ಬೆಳೆದ್ರು ಮತ್ತು ಅದನ್ನು ತೆಗೆದುಬಿಟ್ರೆ, ಯಾಕಂದರೆ ಅವರಿಗೆ ಸ್ವಲ್ಪ ಅದರಿಂದ ಅನಾನುಕೂಲತೆಗಳಾದವು. ಆವಾಗೇನಾಯಿತು, ಅವರಿಗೆ ಸಮರ್ಪಕ ಮಾಹಿತಿ ದೊರೀಲಿಲ್ಲ, ಅವೆಲ್ಲ ಆದವು. ಬಟ್ ಈಗ ಹಾಗಿಲ್ಲ. ಈಗ ಮಾರುಕಟ್ಟೆ ವ್ಯವಸ್ಥೆ ಚೆನ್ನಾಗಿದೆ, ಸಮರ್ಪಕ ಮಾಹಿತಿ ದೊರೀತಾ ಇದೆ. ಕೇಂದ್ರ ಸರ್ಕಾರದ ಸಂಸ್ಥೆಗಳು, ರಾಜ್ಯ ಸರ್ಕಾರದ ಸಂಸ್ಥೆಗಳು ಮತ್ತು ಅನೇಕ ಜನ ರೈತ ಬಾಂಧವರು, ವಿಶ್ವವಿದ್ಯಾಲಯ ಈ ದಿಸೆಯಲ್ಲಿ ಸಾಕಷ್ಟು ಪ್ರಯತ್ನ ಮಾಡ್ತಾರೆ. ಹಾಗಾಗಿ ತಾವು ವಿವಿಧ ಈ ಅಂತರ ಬೆಳೆಗಳನ್ನು ಬೆಳೆದು ಹೆಚ್ಚು ಲಾಭವನ್ನು ಮಾಡ್ಕೊಳ್ಬೇಕಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಅಂದರೆ ರೈತರಿಗೆ ಇನ್ನೂ ಹೆಚ್ಚಿನ ಒಂದು ಇದರ ಬಗ್ಗೆ ಜ್ಞಾನ ಬೇಕು ಅಂತ ಹೇಳ್ತಾರೆ.
ಹೌದು ಸರ್, ಹೌದು, ಬಹಳಷ್ಟು ಬೇಕಾಗಿದೆ. ಈಗ ಕೋಕೋದ ಬಗ್ಗೆ ಬಹಳಷ್ಟು ತಪ್ಪು ಗ್ರಹಿಕೆಗಳಿದ್ದಾವೆ. ಅದು ಅಡಿಕೆ ಜೊತೆಗೆ ಕಾಂಪೀಟ್ ಮಾಡುತ್ತೆ, ಅಡಿಕೆ ಜೊತೆ ಸ್ಪರ್ಧೆ ಆಗಿ ಅಡಿಕೆ ಇಳುವರಿ ಕಡಿಮೆ ಆಗಿ ಎಲ್ಲ ಅನೇಕ ತಪ್ಪು ಗ್ರಹಿಕೆ ಅವೆಲ್ಲ ಹೋಗಲಾಡಿಸ್ಬೇಕು. ಹೋಗಲಾಡಿಸಿದ ನಂತರ ರೈತರು ಈ ಬೆಳೆಗಳನ್ನು ಬೆಳೀಲಿಕ್ಕೆ ಮುಂದೆ ಬರ್ತಾರೆ.
ಈ ಅಡಿಕೆ ಅಂತ ಹೇಳಿದ ಮೇಲೆ ಆವಾಗಲೇ ಹೇಳಿದ್ರಿ ತಾವು, ಕಪ್ಪಿರಬೇಕು, ಇನ್ನೊಂದು ಅಂತ ಸೊಪ್ಪಿರಬೇಕು ಅಂತ.
ಸೊಪ್ಪಿರಬೇಕು.
ಈ ಒಂದು ಬಸಿಗಾಲುಗಳ ಮಹತ್ವ ಅದನ್ನು ಯಾವ ರೀತಿ ಏನು ಅಂತ ಹೇಳ್ತೀರಿ ಮತ್ತು ಯಾವ ಥರ ನಿರ್ಮಾಣ ಮಾಡಬೇಕು ಅಂತ.
ಹಾಂ, ಹೌದು ಸರ್. ನೋಡಿ, ಈ ಬಸಿಗಾಲುವೆ ಬಹಳ ಮಹತ್ವ. ಯಾಕಂದರೆ ನಾನು ಹೇಳಿದ ಬೇರುಗಳಿಗೆ ಸಮರ್ಪಕ ಉಸಿರಾಟ ಆಗಬೇಕು. ಉಸಿರಾಟ ಬೇರುಗಳಿಗೆ ಸರಿ ಆಗಲಿಲ್ಲ ಅಂತಂದರೆ ಅನೇಕ ಶಾರೀರಿಕ ನ್ಯೂನ್ಯತೆಗಳು ಕಂಡು ಬರ್ತವೆ. ಆದ ಕಾರಣ ಬಸಿಗಾಲುವೆ ಅಂದರೆ ಇದು ಸಹಿತ ಆ ಮಣ್ಣಿನ ಗುಣಧರ್ಮ, ಮಳೆಯ ಪ್ರಮಾಣ, ಅದ್ರ ಮೇಲೆ ನಿರ್ಣಯ ಆಗ್ತದೆ. ಈಗ ಹೆಚ್ಚು ಮಳೆ ಬೀಳುವಂಥ ಪ್ರದೇಶಗಳು, ಈಗ ತೀರ್ಥಹಳ್ಳಿ, ಆಗುಂಬೆ ಅಂಥ ಪ್ರದೇಶಗಳಲ್ಲಿ ಪ್ರತಿ ಸಾಲಿಗೂ ಕಪ್ಪು ಬೇಕಾಗ್ತದೆ.
ಅಲ್ಲಿ ಕಾಲುವೆ, ಬಸಿಗಾಲುವೆಯ ಅಗಲಕ್ಕಿಂತ ಆಳ ಬಹಳ ಮುಖ್ಯ ನಮಗೆ. ಅಗಲ ಅರ್ಧ ಅಡಿ ಇದ್ದರೆ ಸಾಕು, ಆಳ ಎರಡು ಎರಡೂವರೆ ಅಡಿ ಇದ್ದರೆ ಬಹಳ ಉತ್ತಮ. ಇನ್ನೂ ಹೆಚ್ಚು ಮಳೆ ಬೀಳುವಂಥ ಪ್ರದೇಶಗಳಲ್ಲಿ ಮೂರು ಅಡಿವರೆಗೂ ತೆಗಿತಾರೆ. ಅಂದರೆ ನೀರು ಸರಾಗವಾಗಿ ಹೋಗಬೇಕು, ನಿಲ್ಲಬಾರ್ದು.
ನಿಲ್ಬಾರ್ದು.
ಹಾಗಾಗಿ ಹಾಗೆ ಮಾಡೋದ್ರಿಂದ ನಿಮಗೆ ಮುಂಬರುವ ರೋಗಗಳನ್ನು ಕಡಿಮೆ ಮಾಡ್ಬೋದು. ನೋಡಿ, ನೀರು ನಿಂತು ಅಂದರೆ ಈಗ ಹೆಚ್ಚು ಮಳೆ ಬರ್ತಾ ಇತ್ತು, ನೀರು ನಿಲ್ತಾ ಇತ್ತು ಅಂತಂದರೆ ಕೊಳೆ ರೋಗ ಆರಂಭ ಆಗುವ ಸಾಧ್ಯತೆ ಇರ್ತದೆ.
ಆಗುತ್ತೆ ಸರ್.
ಅವಾಗ ನೀವು ನೀರನ್ನು ಸರಾಗಿ ಹೊರಗೆ ಹಾಕಿದರೆ ಆ ರೋಗ ಬರುವಂಥ ಪ್ರಮಾಣವನ್ನು ಕಡಿಮೆ ಮಾಡ್ಬೋದು. ಹಾಗಾಗಿ ಆ ದಿಸೆಯಲ್ಲಿ ಸಮರ್ಪಕ ತೋಟ ಮಾಡುವ ಪೂರ್ವದಲ್ಲಿಯೇ ಈ ಬಸಿಗಾಲುವೆಗೆ ವಿಶೇಷ ಆದ್ಯತೆ ಕೊಳ್ಳೇಬೇಕಾಗ. ನೀವು ಕಾಳುಮೆಣಸು ಎಲ್ಲ ಹಾಕಿದಾಗ ಬಸಿಗಾಲುವೆ ವ್ಯವಸ್ಥೆ ಇರಲಿಲ್ಲ ಅಂದರೆ ಕಾಳುಮೆಣಸು ಸರಿಯಾಗಿ ಬರೋದೇ ಇಲ್ಲ, ಅಲ್ಲಿ ಅನೇಕ ರೋಗಗಳಿಗೆ ತುತ್ತಾಗ್ತದೆ. ಹಾಗಾಗಿ ಬಸಿಗಾಲುವೆ ಮಾಡುವುದು ಬಹಳ ಮುಖ್ಯವಾದಂಥದ್ದು. ಒಂದು ಹೇಳಿದೆ, ನೀರನ್ನು ಹೊರಗೆ ಹಾಕ್ತದೆ. ಎರಡನೇದು, ಗಾಳಿ ಮತ್ತು ತಂತು ಬೇರುಗಳೇನಿರ್ತಾವಲ್ಲ ಅಡಿಕೆದು, ಆ ಬೇರುಗಳು ಸರಿಯಾಗಿ ಉಸಿರಾಟ ಆಗಲಿಕ್ಕೆ ಸಾಧ್ಯತೆ ಇರ್ತದೆ, ಇಳುವರಿಯಲ್ಲಿ ಗಣನೀಯವಾಗಿ ಜಾಸ್ತಿ ಆಗಲಿಕ್ಕೆ ಸಾಧ್ಯತೆ ಇರ್ತದೆ ಮತ್ತು ಅಂತರ ಬೆಳೆಗಳಿಗೆ ಏನೂ ತೊಂದರೆ ಆಗೋದಿಲ್ಲ.
ತೊಂದರೆ ಆಗಲ್ಲ.
ಹಾಗಾಗಿ ಬಸಿಗಾಲುವೆ ಬೇಕೇ ಬೇಕು.
ಈ ಬಸಿಗಾಲುವೆ ಮಾಡಿದಾಗ ಈ ಬೇರುಗಳಿಗೇನೋ ತೊಂದರೆ ಆಗಲ್ವಂತ
ಹಾಂ, ಬಹಳ ಉತ್ತಮವಾದಂಥ ಪ್ರಶ್ನೆಯನ್ನು ಕೇಳಿದ್ರಿ ಮಹೇಶ್ ಸರ್. ಈಗ ಅಡಿಕೆಯ ಬೇರಿನ ರಚನೆ ಬಗ್ಗೆ ಸ್ವಲ್ಪ ಹೇಳ್ತೀನಿ ನಿಮ್ಗೆ, ನೀವು ಕೇಳಿದ ಪ್ರಶ್ನೆ.
ಹೇಳಬೇಕು.
ಅಡಿಕೆಯ ಬೇರುಗಳು ಕಾಂಡದಿಂದ ಎರಡೂವರೆ ಅಡಿ ಉದ್ದ, ಕಾಂಡದಿಂದ ಎರಡೂವರೆ ಅಡಿ ಆಳ, ಅಂದರೆ ಎಪ್ಪತ್ತೈದು ಸೆಂಟಿಮೀಟರ್ ಅಗಲ ಉದ್ದ, ಇಷ್ಟು ಸಮರ್ಪಕವಾಗಿರುವಂಥದ್ದು, ಹೆಚ್ಚು ಪರಿಣಾಮಕಾರಿಯಾಗಿರುವಂಥ ಶೇಕಡ ಎಂಬತ್ತರಷ್ಟು ಬೇರುಗಳು ಇಲ್ಲಿರ್ತವೆ. ಹಾಗಾಗಿ ನೀವು ಸಾಲಿನ ಮಧ್ಯೆ ತೆಗೀರಿ, ಅಂದರೆ ಈ ಕಡೆ ನೀವು ಎರಡು ಅಡಿ, ಎರಡು ಎರಡೂವರೆ ಅಡಿ, ಈ ಕಡೆ ಎರಡು ಎರಡೂವರೆ ಅಡಿ ಬಿಟ್ಟರೆ ನೀವು ಒಂಬತ್ತಡಿ ದಾಯ ಮಾಡಿದ್ರೆ ಇನ್ನೂ ನಾಲ್ಕು ಅಡಿ ಉಳಿತು ನಿಮಗೆ.
ಉಳಿಯುತ್ತೆ.
ಹಾಗಾಗಿ ನಾವು ಹೇಳೋದು ಅಂತರ ಬೆಳೆಗಳು ವಿಶೇಷ ಆದ್ಯತೆ ಕೊಡಿ ಅಂತ ಇದೇ ಉದ್ದೇಶಕ್ಕೆ ಹೇಳೋದು. ಅಲ್ಲಿ ಯಾವುದೇ ಥರದ ಕಾಂಪಿಟಿಷನ್ ಬರೋದಿಲ್ಲ. ಹಾಗಾಗಿ ನೀವು ಈ ನಡುವೆ ಬಸಿಗಾಲ ವ್ಯವಸ್ಥೆಯನ್ನು ಮಾಡಿದ್ರೆ ಏನೂ ಸಮಸ್ಯೆ ಇಲ್ಲ.
ರೈತರು ತಾವು ಬೆಳೆದಾರೆ ಅಂದರೆ ತ್ಯಾಜ್ಯಗಳನ್ನು ಸ್ವಲ್ಪ ಬಳಸಲ್ಲ ಸರ್. ಅಂದರೆ ಉದಾಹರಣೆಗೆ ಅಡಿಕೆ ಸಿಪ್ಪೆನ ಬರ್ತಕ್ಕಂಥದ್ದನ್ನು ಎಸ್ದು ಬಿಡ್ತಾರೆ. ಈ ಒಂದು ತ್ಯಾಜ್ಯಗಳ ಮರುಬಳಕೆ ರೈತರು ಯಾವ ರೀತಿ ಮಾಡಬೇಕು ಅಂತ ಹೇಳ್ತೀರಿ ಸರ್?
ಈ ದಿನಮಾನಗಳಲ್ಲಿ ಖರ್ಚು ವೆಚ್ಚ ಜಾಸ್ತಿ ಆಗುತ್ತಿರುವಂಥ ಸನ್ನಿವೇಶದಲ್ಲಿ ಖರ್ಚನ್ನು ಕಡಿಮೆ ಮಾಡಬೇಕು, ಸಾಗುವಳಿ ವೆಚ್ಚವನ್ನು ಕಡಿಮೆಗೊಳಿಸಿ ಲಾಭ ಮಾಡ್ಕೋಬೇಕಂದ್ರೆ ಇದು ಒಂದು ದಾರಿ. ಒಂದು ಎಕರೆ ಅಡಿಕೆ ತೋಟದಿಂದ ಹೆಚ್ಚು ಕಡಿಮೆ ಒಂದು ಎರಡು ಟನ್ನಷ್ಟು ತ್ಯಾಜ್ಯ ಬರ್ತದೆ. ಆ ತ್ಯಾಜ್ಯವನ್ನು ಸಿಪ್ಪೆ ಇರ್ಬೋದು, ಒಣಗಿದ ಗರಿಗಳಿರ್ಬೋದು, ಒಣಗಿದ ಹಿಂಗಾರ ಇರ್ಬೋದು, ಇವೆಲ್ಲವನ್ನು ಮತ್ತು ಹಳೆ ಮರಗಳ ಕಾಂಡ ಇರ್ಬೋದು, ಇವೆಲ್ಲವನ್ನು ನೀವು ಸಮರ್ಪಕವಾಗಿ ಬಳಕೆ ಮಾಡಿಕೊಂಡು ನಮ್ಮ ವಿಶ್ವವಿದ್ಯಾಲಯ ಈ ಅಡಿಕೆ ಸಿಪ್ಪೆಯಿಂದ ಬೇಗನೆ ಕೊಳೆಯುವ ಹಾಗೆ ಜೀವಾಣುಗಳನ್ನು ನಾವು ಸಿದ್ಧಪಡಿಸಿದ್ದೀವಿ. ಅವನ್ನೆಲ್ಲ ಉಪಯೋಗ ತಗೊಂಡು ಮಾಡೋದ್ರಿಂದ ಖರ್ಚನ್ನು ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಮಾಡೋದು ಬಹಳ ಮುಖ್ಯವಾದಂಥದ್ದು. ಇನ್ನು ಈ ಮುಂಗಾರು ಹಂಗಾಮಿನಲ್ಲಿ ಇನ್ನೂ ಒಂದು ಒಳ್ಳೆಯ ಅಂಶ ಅಂದರೆ ರೋಗ ಬರದ ಹಾಗೆ ಕ್ರಮಗಳನ್ನು ನಿರ್ವಹಿಸೋದು.
ಇದು ತ್ಯಾಜ್ಯಗಳ ನಿರ್ವಹಣೆ ಬಗ್ಗೆ ಹೇಳಿದ್ರಿ. ಈ ಅಡಿಕೆ ಅಂತಂದಮೇಲೆ ಕೀಟ ಮತ್ತು ರೋಗ ಅದು ಕಾಮನ್ ಸರ್, ಎಲ್ರಿಗೂ ಗೊತ್ತಿರ್ತಕ್ಕಂಥ.
ಹೌದು ಸರ್, ಹೌದು.
ಈ ಒಂದು ಈ ರೋಗ ಮತ್ತು ಕೀಟ ಇದರ ನಿರ್ವಹಣೆ ಬಗ್ಗೆ ಏನು ಮಾಹಿತಿ ಕೊಡ್ತೀರಿ ಸರ್?
ಹಾಂ, ಸಂಕ್ಷಿಪ್ತವಾಗಿ ಮುಂಗಾರು ಹಂಗಾಮಿನಲ್ಲಿ ರೋಗ ಕೀಟದ ನಿರ್ವಹಣೆ ಅಂತಂದರೆ, ಈಗ ನೋಡಿ, ಮುಂಗಾರು ಹಂಗಾಮಿನಲ್ಲಿ ಕೀಟ ಅಂದರೆ ಒಂದು ಪೆಂಟಟೋಮಿಡ್ ಬಗ್ ಅಂತ ಹೇಳ್ತೀವಿ. ಆ ತಿಗಣೆ ಬರೋದು ಸಾಧ್ಯತೆ ಇರ್ತದೆ. ಬಂದಾಗ ಅದಕ್ಕೆ ರೈತ ಬಾಂಧವರು ಗೊತ್ತಾಗ್ತದೆ, ಏನು ಕಾಯಿಗಳು ಬೀಳ್ತಾವಲ್ಲ ಅಲ್ಲಿ ಆ ತುದಿಯಲ್ಲಿ ನೀವು ಆ ತುದಿಯ ಮೇಲಿನ ತೆಗೆದಾಗ ಅಲ್ಲಿ ಒಂದು ಸೂಜಿ ಚುಚ್ಚಿದ ತರಹ ಒಂದು ರಂಧ್ರ ಏನಾದ್ರು ಇದ್ದರೆ ಅದು ಈ ಪೆಂಟಟೋಮಿಡ್ ಬಗ್ನ ತಿಗಣೆಯ ಹಾವಳಿ ಅಂತ ಹೇಳ್ಬೋದು. ಆವಾಗ ನೀವು ಅದಕ್ಕೆ ಒಂದು ಲೀಟರ್ ನೀರಿಗೆ ಎರಡು ಮಿಲಿಯಷ್ಟು ಕ್ಲೋರೋಫೆರಿಫಾಸ್ ಇಪ್ಪತ್ತು ಇಸಿದಾಗಲಿ ಅಥವಾ ಎಕ್ಲಕ್ಸ್ ಎರಡು ಮಿಲಿ ಪ್ರತಿ ಲೀಟರ್ ನೀರಿಗೆ ಸಿಂಪಡಣೆ ಮಾಡೋದು. ಅದರ ಜೊತೆಗೆ ಸ್ವಲ್ಪ ಅಂಟು ದ್ರಾವಣ ಹಾಕ್ಕೊಳ್ಳೇಬೇಕು. ಗಮ್ ಯಾವುದಾದ್ರು ಒಂದು ಅರ್ಧ ಮಿಲಿಯಿಂದ ಒಂದು ಮಿಲಿ ಹಾಕ್ಕೊಂಡು ಸಿಂಪಡಣೆ ಮಾಡಿದ್ರೆ ಇದು ಕಡಿಮೆ ಆಗ್ತದೆ. ಇದು ಮುಂಗಾರು ಹಂಗಾಮಿನಲ್ಲಿ ಬರುವಂಥ ಒಂದು ಕೀಟ. ಇನ್ನು ಇದು ಬಿಟ್ಟರೆ ರೋಗಗಳು ಬಂದರೆ ಕೊಳೆ ರೋಗ ಮಲೆನಾಡಿನ ಭಾಗದಲ್ಲಿ. ಹಾಗಾಗಿ ರೈತ ಬಾಂಧವರು ಇನ್ನೇನು ಈಗ ಮಳೆ ಈಗ ಗ್ಯಾಪ್ ಇದೆ, ಸ್ವಲ್ಪ ಬಿಡುವು ಕೊಟ್ಟಿದೆ. ಇವಾಗ ಒಂದು ಬೋರ್ಡೋ ದ್ರಾವಣ ಒಂದು ಪರ್ಸೆಂಟ್ ಬೋರ್ಡೋ ದ್ರಾವಣವನ್ನು ಸಿಂಪಡಣೆ ಮಾಡೋದ್ರಿಂದ ಮತ್ತು ಕೊಳೆ ರೋಗ ಅಷ್ಟೇ ಅಲ್ಲ, ಎಲೆ ಚುಕ್ಕೆ ರೋಗವನ್ನು ರೈತರು ತಡೆಗಟ್ಟಲಿಕ್ಕೆ ಸಾಧ್ಯತೆ ಇದೆ. ನಾನು ಒಂದು ರೈತರಲ್ಲಿ ವಿನಂತಿ ಏನಂತಂದ್ರೆ, ನೀವು ಕೊಳೆ ರೋಗಕ್ಕೆ ಏನು ಮೈಲುತುತ್ತ ಸುಣ್ಣ ಮಾ ತಗೊಂಡು ನೀವು ಬೋರ್ಡೋ ದ್ರಾವಣವನ್ನು ತಯಾರಿ ಮಾಡ್ತಿರಲ್ಲ, ಅದನ್ನು ಕೇವಲ ಗೊನೆಗಳಿಗೆ ಹಿಡಿಯೋದರ ಅಲ್ಲದೆ ಹೆಡೆಗಳಿಗೂ ಗರಿಗಳಿಗೂ ಹಿಡಿದ್ರೆ ಈ ಎಲೆ ಚುಕ್ಕೆ ರೋಗದ ಪ್ರಮಾಣವನ್ನು ಗಣನೀಯವಾಗಿ ನೀವು ಕಡಿಮೆ ಮಾಡೋದು. ಎರಡನೇದಾಗಿ ರೋಗಕೀಟ ಬರದ ಹಾಗೆ ಸ್ವಚ್ಛತೆಗೆ ಆದ್ಯತೆ ಕೊಡೋದು. ಎಲ್ಲ ಹಳೆ ಹಿಂಗಾರ ಇರ್ಬೋದು, ಮತ್ತು ಯಾವ್ದಾದ್ರು ಬಿದ್ದಿದ್ದ ಗರಿಗಳಿದ್ದಿದ್ದು, ಮತ್ತು ರೋಗ ಪೀಡಿತ ಗರಿಗಳಲ್ಲಿ ಏನಾದ್ರು ಬಿದ್ದಿದ್ದರೆ ಅವೆಲ್ಲವನ್ನು ತೆಗೆದು ಒಂದು ಕಡೆ ಹಾಕಿ ಸುಟ್ಟು ಹಾಕುವಂಥ ಒಂದು ಕೆಲಸವನ್ನು ರೈತ ಬಾಂಧವರು ಈ ದಿಸೆಯಲ್ಲಿ ಮಾಡಬೇಕಾಗ್ತದೆ ಸರ್.
ಅಂದರೆ ಈ ಒಂದು ಕಾಲದಲ್ಲಿ ಇಷ್ಟು ಮಾಡಿಕೊಂಡ್ರೆ
ಇಷ್ಟು ಮಾಡಬೇಕು. ಮತ್ತು ಮುಂದಿನ ಹಂಗಾಮಿನಲ್ಲಿ ನಾವು ಮತ್ತೆ ಬೇರೆ ಬೇರೆ ಹಾಂ ಚರ್ಚೆ ಮಾಡೋಣ.
ಮತ್ತೆ ಚರ್ಚೆ ಮಾಡೋಣ ಸರ್. ಒಟ್ಟಲ್ಲಿ ಇಷ್ಟೆಲ್ಲ ಒಂದು ನಿರ್ವಹಣಾ ಕ್ರಮಗಳನ್ನು ರೈತರು ಅನುಸರಿಸಲಿ ಈ ಕಾರ್ಯಕ್ರಮದ ಮುಖಾಂತರವಾಗಿ ಕೇಳಿ ರೈತರು ಕೂಡ ಚೆನ್ನಾಗಿ ಲಾಭವನ್ನು ಗಳಿಸಲಿ ಅಂತ ಹೇಳ್ತಾ ಸರ್, ತಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮುಂಗಾರು ಹಂಗಾಮಿನಲ್ಲಿ ತೆಗೆದುಕೋಬೇಕಾದಂತಹ ಕ್ರಮಗಳ ಬಗ್ಗೆ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಿ. ತಮಗೆ ಆಕಾಶವಾಣಿ ಪರವಾಗಿ ಧನ್ಯವಾದಗಳು. ನಮಸ್ಕಾರ ಸರ್.
ಆಕಾಶವಾಣಿ ಎಲ್ಲ ನಿಮಗೂ ಸಹಿತ ಮತ್ತು ನಮ್ಮ ಅಡಿಕೆ ಎಲ್ಲ ಬೆಳೆಗಾರರಿಗೂ ನನ್ನ ನಮಸ್ಕಾರಗಳು.